ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಲ್ಲಿ ಇದು ವಾರ್ಡ್ ವಿಭಾಗದ ಹೆಸರು ಅದು ನೀಲ್ಕಂಠ ನಗರ ಅಂತ. ಮೀಸಲಾತಿ ಮೀಸಲಾತಿ.
ಕೊಡಿ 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 ಹೋಗಿ ಹೋಗಿ ಅಧಿಕಾರಿ.
ಈ ಕಡೆ ಬರ್ರಿ, ಸ್ವಲ್ಪ ಮುಂದೆ.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ನನ್ನ ನಾಮಪತ್ರ ಸಲ್ಲಿಕೆ ಅವಧಿ ಮುಕ್ತಾಯ ಆಗಿದೆ.
ಎಲ್ಲ ಇದೆ ಸರ್, ತುಂಬ ಹಾಕಿದ್ವಿ, ಇಲ್ಲ ಏನು ಕಾಣ್ತಾ ಇಲ್ಲ. ಆದರೂ ಯಾವಾಗ ಎಲ್ಲ ಅವ್ರು
ಆಯ್ತು, ಮೆಂಬರ್ ಬಿಟ್ಟರೆ ಅವ್ರ ಮನೆಯವ್ರು ಬಿಡಬೇಡಿ. ನಾವು ಅಲ್ಲೇ ಅವ್ರು ಮಾಡ್ತೀವಿ. ಯಾರು ಮೆಂಬರ್ ಇರ್ತಾರೆ ಅವ್ರ ಮನೆಯವ್ರು ಬಂದರು ಓಪನ್ ಮಾಡ್ತೀವಿ.
ಆಯಾಸವಾದ.
ಇಲ್ಲ ಬಿಡಿ, ಉಪಾಧ್ಯಕ್ಷ ಬಂದ ಸತ್ತೋಯ್ತೈತೆ. ಹೋಮ ಬಂದಾಗ ಒಂದಿತ್ತು, ಏನಾದ್ರು ಕಾಯ್ಕೋಬೋದಾಯ್ತು. ಅದು ಬಂದು ಸೇರ್ಕೊಂಬಿಟ್ಮೇಲೆ ಇನ್ನೂ ಒಂದು ಆದರೂ ಆಯ್ತು ಅಂತ ಪುರಸ್ಥಳ.
ಇಲ್ಲಿ.
ಆನಂದ.
ಸೌಮ್ಯ.
ಈಗ ನಡೆದಂಥ ಚುನಾವಣೆ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ
ಇರೋ ಇರೋ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹಾಂ ಸ್ವಲ್ಪ ಜ್ವರ ಮಾತಾಡು.
ಹಾಂ
ಈಗ ಈಗ ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಹನ್ನೆರಡು ಮತನ ಬಂದಿದೆ, ಒಂದು ತಟಸ್ಥ ಆಗಿದೆ, ಹದಿನಾರು ಕಾಂಗ್ರೆಸ್ನವ್ರಿಗೆ ಹೋಗಿದೆ.
ಹ್ಞೂ
ನಾವು ನಮ್ಮ ಪಕ್ಷದ ಲಜ್ಜೆಗೆಟ್ಟಂಥ ನಾಲ್ಕು ಜನ ಸದಸ್ಯರು ನಮಗೆ ಪಕ್ಷಕ್ಕೆ ಮೋಸವನ್ನು ಮಾಡಿ ಕಾಂಗ್ರೆಸ್ಗೆ ಶಾಮೀಲಾಗಿ ಹಣದ ಆಸೆ ದುರಾಸೆಗೆ ಬಲಿಯಾಗಿದ್ದಾರೆ. ಅವ್ರ ವಿರುದ್ಧ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದ ಪರವಾಗಿ ಏನು ಶಿಸ್ತು ಕ್ರಮ ತಗೋಬೇಕು ಅದನ್ನು ಮುಂದಿನ ದಿನಗಳಲ್ಲಿ ತಗೋತೀವಿ.
ಎಷ್ಟಕ್ಕೆ ಸಿದ್ದರಾಜು, ಎಷ್ಟಕ್ಕೆ ಡೀಲ್ ಆಗವ್ರೆ ನಾಲ್ಕು ಜನ?
ಅದು ದುಡ್ಡಿನ ವಿಚಾರ ಎಷ್ಟಕ್ಕೆ ಅಂತ ಗೊತ್ತಿಲ್ಲ, ಬಟ್ ಹಣದ ಹಣದ ಆಮಿಷಕ್ಕೋಸ್ಕರ ಅವರು ಕಾಂಗ್ರೆಸ್ ಜೊತೆ ಸಹಕರಿಸ್ತಾರೆ.
ಯಾರ್ಯಾರು ಸರ್? ಹೆಸರುಗಳು ಹೇಳಿ. ಹೆಸರು ಹೇಳಿ ಸರ್.
ಮೀನಾಕ್ಷಿ ನಾಗರಾಜು, ಮುರುಗ ಗಾಯತ್ರಿ ಮುರುಗೇಶು, ವಿಜಯಲಕ್ಷ್ಮಿ ಕುಮಾರು ಮತ್ತು ಗಿರೀಶ್ ಕುಮಾರ್, ನಾಲ್ಕು ಜನ.
ಈ ತಟಸ್ಥ ಯಾರು?
ಖಾಲಿದ್ ಅಹಮದ್ ತಟಸ್ಥ.
ಖಾಲಿದಪ್ಪ ತಟಸ್ಥನಾ?
ಯಾರು ವೋಟ್ ಮಾಡಿಲ್ಲ ಅವರು.
ಯಾರು ಅವರ ಪಕ್ಷದ ವರಿಷ್ಠರ ಜೊತೆ ಮಾತಾಡಿ ಈಗ ಅವರು ನಾವು ಉಪಾಧ್ಯಕ್ಷರು ಅಂತ ಜೆ ಡಿ ಎಸ್ ಪಕ್ಷದಿಂದ ನಮ್ಮ ಪರವಾಗಿ ನಾವು ಘೋಷಣೆಯನ್ನು ಮಾಡಿದ್ವಿ.
ಹಾಂ ಹಾಂ
ಆದರೆ ರಾತ್ರೋರಾತ್ರಿ ಅವರು ಕೂಡ ಹಣದ ಆಮಿಷಕ್ಕೆ ಬ ಬಲಿಯಾಗಿ ಕಾಂಗ್ರೆಸ್ ಪರವಾಗಿ ಅವರು ಉಪಾಧ್ಯಕ್ಷ
ಜೆ ಡಿ ಎಸ್
ಅಲ್ಲ,
ಸ್ಪರ್ಧಿಸ್
ಅವರು ಜೆ ಡಿ ಎಸ್ ಅವರು ಕೂಡ
ಅವ್ರು ನಿಮ್ಮ ಹತ್ರ ಬರ್ಬೇಕಾದ್ರೂ ಏನಾದ್ರು ಆಮಿಷಕ್ಕೆ ಬಂದಿದ್ರ?
ಇಲ್ಲ, ಆಮಿಷಕ್ಕೆ ಬಂದಿಲ್ಲ ನಮ್ಗೆ.
ಯಾಕಂದ್ರೆ ಅವ್ರದ್ದು
ಯಾಕಂದ್ರೆ ಇಲ್ಲ
ಮೈತ್ರಿ ಆಧಾರದ ಮೇಲೆ ಬಂದಿದ್ರ?
ಕಾ ನಮ ನಮಗಿರೋ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಅವ್ರದ್ದು ಕೂಡ ಅವಳಿ ನಿಮಗಿಂತ ಮುಂಚೆ ಆಗಿತ್ತು.
ಇಲ್ಲ ನಮ್ಮ ಹಾಂ ಹಾಂ ಇಲ್ಲ ಹಾಂ ಇಲ್ಲ ಅದು ನಮ್ಮ ಈಗ ರಾಷ್ಟ್ರ ನಮ್ಮದು ನಮ್ಮದು ರಾಜ್ಯ ಮಟ್ಟದಲ್ಲೇ ಮೈತ್ರಿಯಾಗಿ ಅವ್ರಿಗೆ ನಾವು ಸೆಂಟ್ರಲ್ ಮಿನಿಸ್ಟರ್ ಕೂಡ ಕೊಟ್ಟಿರೋಂತ ಕೊಟ್ಟಿದ್ವಿ.
ಅದು ನೀವು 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 ಬರ್ಕೊಳ್ಳಿ ನೀವು. ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನೀವು ಬರ್ಕೊಳ್ಳಿ, ಹೆಂಗ್ ಬೇಕು ಬರೀಬೋದು ಹೇಳುತ್ತೆ.
ಆದ್ರಿಂದ ನಮ್ಮದು ಮಿತ್ರ ಪಕ್ಷವಾಗಿ ನಾವು ಹೊಂದಾಣಿಕೆ ಆಗಿದ್ವಿ. ಆದರೆ ರಾತ್ರೋರಾತ್ರಿ ಈ ಥರ ಬದಲಾವಣೆ ಆಗ್ತಾರೆ ಅಂತ ನಾವು ಊಹಿಸಿರ್ಲಿಲ್ಲ.
ಅವರು ಡೀಲ್ ಆಗವ್ರೆ.
ಈ ನಿಮ್ಮ ನಿಮ್ಮ ಸದಸ್ಯರು ನಿಮ್ಮಿಂದ ದೂರ ಆಗಕ್ಕೆ ಇವತ್ತೇ ದೂರ ಆಗಿದ್ದ, ಹಿಂದೆನೂ ದೂರ ಆಗಿದ್ರ?
ಹಾಂ, ಅವರು ಇಲ್ಲ ಇಲ್ಲ, ಇವತ್ತೇ ದೂರ ಆಗಿರೋದು.
ಅದು ಮುಂಚೆನೇ ದೂರ ಆಗಿದ್ರು ಸ್ವಲ್ಪ.
ಇಲ್ಲ ಇಲ್ಲ.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಒಂದು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದಂಥ ಸ್ವಾಮಿ ಮತ್ತು ಉಪಾಧ್ಯಕ್ಷಕ್ಕೆ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದಂಥ ರಿಯಾನಾ ಅವರು ಆಯ್ಕೆಯಾಗಿದ್ದಾರೆ. ಹದಿನಾರು ಮತಗಳ ಒಂದು ಮತಗಳಿಂದ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಆಯ್ಕೆಯಾದಂಥ ಇಬ್ಬರಿಗೂ, ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ನಾನು ಒಂದು ಧನ್ಯ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಬಯಸ್ತೇನೆ.
ಸರ್, ನೀವು ಎರಡು ವಾರದ ಮುಂಚೆ.
ನಿಮಗೆ ಹೇಳಿದ್ದು, ನಾವು ಕೂಡ ನಮ್ಮದೇ ಆದಂಥ ರಾಜಕೀಯ ತಂತ್ರಗಾರಿಕೆಯನ್ನು ನಾವು ಎಮ್ ಎಲ್ ಎ ಸಾಹೇಬರಿಬ್ಬರು ಕೂತ್ಕೊಂಡು ನಮ್ಮದೇನಿದೆ ರಾಜಕೀಯ ತಂತ್ರ ತಂತ್ರಗಾರಿಕೆ ಮಾಡಿ ಈ ಸಲ ಹಿಡಿತೀವಿ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದೆ. ಅದರಂತೆಯೇ ನಮಗೆ ಬೆಂಬಲ ಕೊಟ್ಟಂಥ ಪಕ್ಷೇತರ ಅಭ್ಯರ್ಥಿಗಳಿಗೂ ಕೂಡ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ಬಯಸ್ತೇನೆ. ಈಗ ನಾನು ಈಗ ಆಯ್ಕೆಯಾದಂಥ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಎಲ್ಲರನ್ನೂ ಕೂಡ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೊಂದು ತಗೊಂಡು, ಯಾಕೆಂದರೆ ನಂಜನಗೂಡು ಒಂದು ಪ್ರಸಿದ್ಧವಾದ ಒಂದು ಸ್ಥಳ, ನಂಜುಂಡೇಶ್ವರ ಶ್ರೀಕಂಠೇಶ್ವರ ದೇವಸ್ಥಾನ ಇರುವಂಥ ಸ್ಥಳ, ಪ್ರವಾಸೋದ್ಯಮಗಳು ಹೆಚ್ಚು ಭೇಟಿ ಕೊಡುವಂಥ ಒಂದು ಊರು. ಆದ್ದರಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸಮಗ್ರ ಅಭಿವೃದ್ಧಿಗೆ ನಗರಸಭೆಗೆ ಬರುವಂಥ ಅನುದಾನವನ್ನು, ಯಾಕೆ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರಿದ್ದೀವಿ, ಎಂ ಪಿಗಳಿದ್ದೀವಿ, ನಮ್ಮ ತಂದೆಯವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಇವರು ಇಲ್ಲಿ ಹೆಚ್ಚಿನ ರೀತಿ ಅನುದಾನನ ತಂದು ಉತ್ತಮ ರೀತಿಯಲ್ಲಿ ಜನಗಳಿಗೆ, ವಿಶೇಷವಾಗಿ ಜನಗಳಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಅವರಿಬ್ಬರನ್ನೂ ನಾನು ಕೇಳ್ಕೊಳ್ಳುವಂಥದ್ದು. ಆ ರೀತಿಯಲ್ಲಿ ಕೆಲಸ ಮಾಡಿ ಅಂತ ಅವ್ರಿಗೆ ಒಂದು ಸಲಹೆನೇ ಕೊಡ್ತಿರೋಂಥದ್ದು.
ಸರ್, ಈಗ ಬರೀ ಪಕ್ಷೇತರ ಬೆಂಬಲ ಕೊಟ್ಟಿಲ್ಲ, ಬಿ ಜೆ ಪಿ ಸದಸ್ಯರು ನಿಮ್ಗೆ ಬೆಂಬಲ ಕೊಟ್ಟಿದ್ದಾರೆ.
ನೋಡಿ, ನನಗೆ ನಮ್ಮ ಪಕ್ಷೇತರ ಮೂರು ಜನ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರು ಯಾಕೆ ಗೈರಾಜ ಹಾಜರಾಗಿದ್ದಾರೆ ಅಂತೇಳಿ ಈಗಾಗಲೇ ಬಿ ಜೆ ಪಿಯವರು ತಮ್ಗೆ ಹೇಳಿರಬೇಕು. ನಾವೊಂದು ಏನಿತ್ತು, ನಾವು ಪಕ್ಷೇತರವನ್ನು ನಮ್ಮ ಪಕ್ಷದ ತತ್ವ ಸಿದ್ಧಾಂತವನ್ನು ಒಪ್ಪಿ ನಮಗೆ ಬೆಂಬಲವನ್ನು ಕೊಟ್ಟಂಥದ್ದು. ಹಾಗೆಯೇ ಅವರು ಏನಕ್ಕೆ ಗೈರಾಗಿದೆ ಅಂದರೆ ನೀವು ಅವ್ರ ಹತ್ರ ತಿಳ್ಕೊಳ್ಳೋದು. ನಾವು ಹಿಡಿತೀವಿ ಈ ಸಲ ಈ ನಗರಸಭೆನ ಕಾಂಗ್ರೆಸ್ ಹಿಡಿತೀವಿ ಅಂತ ಹೇಳಿದ್ಮೇಲೆ ನಮಗೆ ಬೆಂಬಲವನ್ನು ಕೊಟ್ಟಂಥ ಹಾಂ ಇಲ್ಲ ಇಲ್ಲ ನಮಗೆ ಬೆಂಬಲ ಕೊಟ್ಟಂಥವ್ರಿಗೆ ಅವರ ಒಂದು ನಾವೇನೋ ಭರವಸೆ ಭರವಸೆಗಳನ್ನ ಕೊಟ್ಟಿರ್ತೀವಿ.
ಮರಣ ಕೈ ಮರಣ ಕೂಡಾವಳಿ ಮೊದಲೇ ಆಗಿತ್ತಾ ಸರ್ ಹಂಗಾರೆ? ಕೂಡಾವಳಿ ಮೊದಲೇ ಆಗಿತ್ತಾ?
ಅದು ಆ ರೀತಿಯಲ್ಲಿ ನಮ್ಮ ರಿಯಾನ ಬಾನು ಅವ್ರಿಗೆ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದೀವಿ. ಅವರು ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಎಲ್ಲ ಸದಸ್ಯರು ಒಟ್ಟಾಗಿ ಇವತ್ತು ನಾವು ನಗರಸಭೆಯಲ್ಲಿ ಅಧಿಕಾರವನ್ನು ಹಿಡಿದಿದ್ದೀನಿ. ಅದರಿಂದ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಮರಣ ಕೈ. ಇವತ್ತಿನ ದಿವಸ ಮೊದಲನೇದಾಗಿ ನಾನು ನೂತನವಾಗಿ ಆಯ್ಕೆಯಾಗಿರುವಂತಹ ನಮ್ಮ ನಗರಸಭಾ ಅಧ್ಯಕ್ಷರಾಗಿ ಶ್ರೀಕಂಠ ಸ್ವಾಮಿರವರು ಹಾಗೆ ಉಪಾಧ್ಯಕ್ಷರಾಗಿ ರಾಣಾ ಬಾನೂರವರು, ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೆ ನಮ್ಮ ಉಸ್ತುವಾರಿ ಸಚಿವರು ಹಿರಿಯರು ಮಹದೇವಪ್ಪ ಸಾಹೇಬರು, ನಮ್ಮ ಸಂಸದರು ಸುನಿಲ್ ಬೋಸ್ ಸರ್ ಅವರು, ಮಾಜಿ ಶಾಸಕರು ಕರೆ ಕೇಶವಮೂರ್ತಿ ಸಾಹೇಬರು, ಹಾಗೆ ನಮ್ಮ ನಂಜನಗೂಡಿನ ಉಸ್ತುವಾರಿಗಳು ಶ್ರೀಕಂಠೂರವರು, ನಮ್ಮ ಸೋಮೇಶ್ರವರು, ಹಾಗೆ ಗೌರವಾನ್ವಿತ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಹಾಗೆ ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರು, ಅವರ ಶ್ರಮ ಸತತವಾಗಿ ಸುಮಾರು ಸುಮಾರು ಎರಡು ತಿಂಗಳ ಕಾಲ ನಿರಂತರವಾಗಿ ಶ್ರಮಪಟ್ಟು ನಮ್ಮ ಪಕ್ಷದಿಂದ ಯಾವ ರೀತಿಯಾದಂಥ ತಂತ್ರವನ್ನು ಮಾಡಬೇಕು ಅಂತ ನಾವೆಲ್ಲರೂ ಕೂಡ ನಿರ್ಧಾರವನ್ನು ಮಾಡಿ ಇವತ್ತಿನ ದಿವಸ ನಮ್ಮ ನಂಜನಗೂಡು ನಗರಸಭೆ ಅಧ್ಯಕ್ಷರನ್ನ ನಾವು ಎಲ್ಲರೂ ಸೇರಿ ಇವತ್ತು ಆಯ್ಕೆಯನ್ನು ಆಗಿದ್ದಾರೆ.
ಮತ್ತು ಎಮ್ ಎಲ್ ಎ ಅವ್ರದ್ದು ಅವ್ರದ್ದು ಅವ್ರದ್ದು.
ಆದ್ದರಿಂದ ನಾನು ನಮ್ಮ ಪಕ್ಷದ ಗೌರವಾನ್ವಿತ ಎಲ್ಲ ಕಾರ್ಯಕರ್ತ ಬಂಧು ಮಿತ್ರರಿಗೆ ಮೊದಲನೇದಾಗಿ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕೋರ್ಟ್ನಲ್ಲಿ ಇದ್ದಂಥದ್ದು, ಆದ್ದರಿಂದ ಅದ್ರ ಬಗ್ಗೆ ನಾವು ಇಲ್ಲಿ ಕಮೆಂಟ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅದರಿಂದ ಈಗ ನಮಗೆ ಅವಧಿ ಸಿಕ್ಕಿರೋ ಅಂಥದ್ದು, ಈಗ ನಮಗೊಂದು ಅವಕಾಶ ಸಿಕ್ಕಿದೆ. ಆದ್ದರಿಂದ ಇನ್ನೂ ಜವಾಬ್ದಾರಿ ಹೆಚ್ಚಾಗಿದೆ ನಮ್ಮ ನಮ್ಮ ಮೇಲಾಗಿರಲಿ, ಎಂ ಪಿ ಅವ್ರ ಮೇಲಾಗಿರಲಿ, ಈಗ ಅಧ್ಯಕ್ಷ ಉಪಾಧ್ಯಕ್ಷರ ಮೇಲಾಗಿರಲಿ ಜವಾಬ್ದಾರಿ ಹೆಚ್ಚಾಗಿದೆ. ನಮ್ಮ ನಂಜನಗೂಡು ನಗರವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸೋ ಕಾರ್ಯವನ್ನು ಇವತ್ತಿನ ದಿವಸ ಇವತ್ತಿಂದ ನಾವು ಕೈಗೆತ್ತಿಕೊಂಡು ಉತ್ತಮ ಕೆಲಸ ಕಾರ್ಯಗಳನ್ನು ಇಲ್ಲಿ ನೆರವೇರಿಸ್ತೇವೆ ಅಂತ ನಾವು ಕೂಡ ತಮಗೆ ಹೇಳಲಿಕ್ಕೆ ಬಯಸ್ತೇವೆ. ನಾವು ಕೂಡ ಹೇಳ್ತಾ ಇದ್ದೀರಾ, ನಾವು ಕೂಡ ಕಣ್ಣಲ್ಲಿ ನೋಡಿದ್ದೇವೆ. ಅದರಿಂದ ಈಗ ನಮ್ಮ ಪಕ್ಷದ ಸದಸ್ಯರನ್ನೇ ಅಧ್ಯಕ್ಷರಾಗಿ ಮತ್ತು ನಮ್ಮ ಉಪಾಧ್ಯಕ್ಷರು ಕೂಡ ಆಯ್ಕೆ ಆಗಿರೋದ್ರಿಂದ ನಾವು ಎಮ್ ಎಲ್ ಎ ಇದ್ದೀವಿ, ಎಂ ಪಿ ಅವ್ರು ಕೂಡ ಇದ್ದಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ. ಅದರಿಂದ ಮುಂದಕ್ಕೆ ಕಟ್ಟೆಚ್ಚರವನ್ನು ವಹಿಸಿ ನಾವೇನು ಪ್ರಾರಂಭದಿಂದ ಹೇಳ್ತಾ ಇದ್ದೋ ಝೀರೋ ಟಾಲರೆನ್ಸ್ ಅಂತ ಕರಪ್ಷನ್ನಿಗೆ, ಅದರಂತೆ ನಾವು ಮಾತಂತೆ ನಡ್ಕೋತೇವೆ ಅಂತ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾವು ಸಾಕಷ್ಟು ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಿದ್ದೇವೆ. ಅದರಿಂದ ಮುಂಬರುವ ದಿನಗಳಲ್ಲಿ ಇನ್ನೂ ನಮ್ಮ ಕ್ಷೇತ್ರಾದ್ಯಂತ ಅಡ್ಡಾಡಿ ನಾವು ಈ ಕೆಲಸಕ್ಕೆ ಇನ್ನಷ್ಟು ಸ್ಫೂರ್ತಿಯನ್ನು ನೀಡಿ ನಾವು ಏನು ಮಾತು ಕೊಟ್ಟಿದ್ದೋ ಅದರಂತೆ ನಡ್ಕೋತೇವೆ.
ಇನ್ನೊಂದು ಸ್ಥಳ ಮುಂದಕ್ಕೆ ಮುಂದೆ ತಾಳ
ಓಕೆ ಸರ್.
ನಗರಸಭಾ ಅಧ್ಯಕ್ಷರಾಗಿ
ಮುಂದೆ ತೊಳೋದು.
ಸೊ ಗಟ್ಟಿಯಾಗಿ ಮಾತಾಡಿ.
ಆಯ್ಕೆ ಮಾಡಿ ಮಾಡಿರತಕ್ಕಂಥ ಎಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರಾದ ದರ್ಶನ್ ಧ್ರುವನಾರಾಯಣ ಸಾಹೇಬರು ಮತ್ತು ಸುನಿಲ್ ಬೋಸ್ ಸಾಹೇಬರು ಎಲ್ಲರ ಸಹಕಾರ ಮತ್ತು ನಗರಸಭಾ ಸದಸ್ಯರ ಸಹಕಾರದೊಂದಿಗೆ ಇವತ್ತು ನಮ್ಮ ಅಧ್ಯಕ್ಷ ಪಕ್ಷೇತರ ಎಲ್ಲ ಸೇರಿ ಇವತ್ತು ನಮ್ಮನ್ನು ಅಧ್ಯಕ್ಷರು ಮಾಡಿರೋದಕ್ಕೆ ಅವರ ಚಿರಋಣಿಯಾಗಿರ್ತೀನಿ.
ಪಕ್ಷೇತರ ಪಕ್ಷೇತರ
ಮತ್ತು ನಮ್ಮ ನಂಜನಗೂಡಿನ ಟೌನ್ನು ಪೂರ್ತಿ ಏನು ಮೂವತ್ತೊಂದು ವಾರ್ಡಿದೆ, ಅಭಿವೃದ್ಧಿ ಕೆಲಸಕ್ಕಾಗಿ ಶ್ರಮಿಸ್ತೀವಿ ಅಂತ ಹೇಳ್ತಾ ಇಷ್ಟು ಹೇಳ್ತಾ ನನ್ನ ಮಾತು.
ಅವ್ರದ್ದು ಎರಡು ಮಾತು ಕೇಳ್ಬಿಡಪ್ಪ ಅದಕ್ಕೆ.
ಮತ್ತೆ ಎಲ್ಲರಿಗೂ ಧ- ಧನ್ಯವಾದಗಳು. ಆಯ್ಕೆ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು. ಆಯ್ತಪ್ಪ.
ರಾಜ್ ರಾಜ್ ಅಣ್ಣ.